ಹಲೋ ಸ್ನೇಹಿತರೆ, welcome back to Shubha channel. ಈ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಾಮೆಂಟಲ್ಲಿ ಕೇಳಿದ್ರಿ ಹಣದ ಮಂತ್ರವನ್ನು ತಿಳಿಸ್ಕೊಡಿ ಅಂತ. ಹಾಗಾಗಿ ಈ ದಿನ ಪಂಚಮಿ ಇದೆ ಸ್ನೇಹಿತರೆ. ಇವತ್ತು ರಾತ್ರಿ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಒಂದು ರೂಪಿ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ಇದು ಹಣದ ಮಂತ್ರ, ಸಂಪತ್ತಿನ ಮಂತ್ರ. ಹಾಗಾಗಿ ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹತ್ತನೇ ತಾರೀಕು ಅಂದರೆ ಇವತ್ತೇ ನಿಮಗೆ ಪಂಚಮಿ ಹತ್ತು ಗಂಟೆ ಏಳು ನಿಮಿಷಕ್ಕೆ ಶುರುವಾಗಿದೆ ಸ್ನೇಹಿತರೆ. ನಿಮಗೆ ನಾಳೆ ಬೆಳಗ್ಗೆ ಹತ್ತು ಗಂಟೆ ಮೂರು ನಿಮಿಷಕ್ಕೆ ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಇವತ್ತು ರಾತ್ರಿ ಪೂರ್ತಿಯಾಗಿ ಪಂಚಮಿ ಇರುತ್ತೆ. ಆ ಸಮಯದಲ್ಲಿ ನಾವು ಈ ಸಣ್ಣ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಸಂಜೆ ನೀವು ವಾರಾಹಿ ದೇವಿಯನ್ನ ಕತ್ತಲೆ ಆದಮೇಲೆ ನೀವು ಪೂಜೆ ಮಾಡ್ಕೊಳ್ಳಿ. ದೇವ್ರ ಮನೇಲಿ ವಿಗ್ರಹ ಅಥವಾ ಫೋಟೋ ಇತ್ತು ಅಂದರೆ ಅಥವಾ ಒಂದು ದೀಪವನ್ನು ಹಚ್ಚಿ ನೀವು ಇವತ್ತು ಪೂಜೆ ಮಾಡ್ಕೊಬೇಕಾಗತ್ತೆ. ಇನ್ನೇನು ರಾತ್ರಿ ನೀವು ಊಟ ಮಾಡಿ ಮಲ್ಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ತುಂಬಾ ಪವರ್ಫುಲ್ ಮಂತ್ರ. ಹಣಕ್ಕೆ ಯಾರೆಲ್ಲ ನೀವು ತುಂಬಾ ಕಷ್ಟಪಡ್ತಾ ಇದ್ದೀರಾ, ನಾನು ಏನೇ ದುಡಿದ್ರೂ ನನಗೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ಸಾಲ ಕೊಟ್ಟಿದ್ದೀನಿ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿದ್ರೆ ಅವ್ರು ವಾಪಸ್ ಕೊಡ್ತಾನೆ ಇಲ್ಲ ಅನ್ನೋರಾಗಲಿ, ವ್ಯಾಪಾರ ಮಾಡ್ತಾ ಇದ್ದೀನಿ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಇದ್ದಕ್ಕಿದ್ದಂಗೆ ಡಲ್ ಆಗಿಬಿಟ್ಟಿದೆ, ವ್ಯಾಪಾರ ತುಂಬ ಕಡಿಮೆ ಆಗಿದೆ, ನಾನು ಹಾಕಿರೋ ಬಂಡವಾಳನೂ ನನಗೆ ಬರ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ನಾನು ಕಷ್ಟಪಟ್ಟು ಬೀಜ ಬಿತ್ತನೆ ಮಾಡ್ತಾ ಇದ್ದೀನಿ, ಆದರೂ ನನಗೆ ಅದರಿಂದ ಫಲ ಸಿಗ್ತಾ ಇಲ್ಲ ಅನ್ನೋರಾಗಲಿ, ಈ ಥರದ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ, ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಒಳ್ಳೆ ಸ್ಯಾಲ್ರಿ ಬರ್ತಾ ಇಲ್ಲ, ಪ್ರಮೋಷನ್ ಬರ್ತಾ ಇಲ್ಲ, ಅಥವಾ ನಾನು ಕೆಲಸ ಚೇಂಜ್ ಮಾಡಬೇಕು ಅನ್ನೋದಾಗಲಿ, ಈ ರೀತಿಯ ಯಾವುದೇ ಒಂದು ಹಣದ ಸಮಸ್ಯೆ ಇದ್ದರೂ ಈ ಮಂತ್ರವನ್ನು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ಇದ್ರ ಜೊತೆ ಒಂದು ಲೋಟ ನೀರನ್ನು ಕೂಡ ತೊಗೊಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ರಾತ್ರಿ ನೀವು ಮಲಗೋ ಸಮಯದಲ್ಲಿ ಈ ಸಣ್ಣ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ತುಂಬಾ ಈಸಿ ಇದೆ. ಯಾರೆಲ್ಲ ಕಷ್ಟಪಡ್ತಾ ಇದ್ದೀರಾ ನೋಡು ಅವರೆಲ್ಲನೂ ಈ ದಿನ ನೀವು ಈ ಮಲಗೋದಕ್ಕೆ ಮುಂಚೆ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇನ್ನು ಯಾರೆಲ್ಲ ಹೇಳಬಾರ್ದು ಅನ್ನೋದಾದರೆ ಪೀರಿಯಡ್ಸ್ ಆಗಿರೋರು ಹೇಳಬಾರ್ದು, ಇನ್ನು ನಾನ್ ವೆಜ್ ತಿಂದು ಕೂಡ ಈ ಮಂತ್ರವನ್ನು ಹೇಳಬಾರ್ದು. ತುಂಬಾ ಪವರ್ಫುಲ್ ವಾರಾಹಿ ದೇವಿಯ ಮೂಲ ಮಂತ್ರ, ಸಂಪತ್ತಿನ ಮಂತ್ರ, ಹಣದ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ಏನು ಮಾಡ್ತೀರಾ ಅಂದರೆ ರಾತ್ರಿ ಇನ್ನೇನು ಊಟ ಎಲ್ಲ ಆಗಿ ಮಲಗಕ್ಕೆ ಹೋಗ್ತೀರಲ್ಲ ಆ ಸಮಯದಲ್ಲಿ ಹೇಳ್ಕೊಬೇಕಾಗತ್ತೆ. ಆದರೆ ಕಷ್ಟಪಟ್ಟು ಕೆಲಸ ಮಾಡೋದನ್ನು ಮಾತ್ರ ನಿಲ್ಲಿಸಬೇಡಿ, ಈ ಮಂತ್ರನೂ ಅದ್ರ ಜೊತೆ ಹೇಳ್ಕೊತಾ ಇರಬೇಕಾಗತ್ತೆ. ನೀವು ಈಗ ಮಲ್ಗಕ್ಕೆ ಹೋಗೋದಕ್ಕೂ ಮುಂಚೆ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಇದಕ್ಕೆ ಯಾವುದೇ ಸ್ಟೀಲು, ಪ್ಲಾಸ್ಟಿಕ್ ಈ ಥರದ್ದು ಬೇಡ, ಟ್ರಾನ್ಸ್ಪರೆಂಟ್ ಇರುವಂಥ ಗಾಜಿನ ಲೋಟವನ್ನೇ ತೊಗೊಬೇಕಾಗತ್ತೆ. ಅದರ ತುಂಬ ಶುದ್ಧವಾದ ನೀರನ್ನು ತಗೊಳ್ಳಿ. ಇನ್ನು ಮನೇಲಿ ಎಲ್ಲರೂ ಮಾಡ್ಬೋದಾ ಅಂದರೆ ಎಲ್ಲರೂ ಮಾಡ್ಬೋದು. ಪ್ರತಿಯೊಬ್ಬರೂ ಕೂಡ ಒಂದು ನಾಲ್ಕು ಜನ ಮನೇಲಿದ್ದೀರಾ, ಐದು ಜನ ಮನೇಲಿದ್ದೀರಾ, ಒಬ್ಬರು ಇದ್ದೀರಾ ಅಂದರೆ ಎಲ್ಲರೂ ಗಂಡ ಹೆಂಡತಿ ಅಪ್ಪ ಅಮ್ಮ ಎಲ್ಲರೂ ಅವರವ್ರದ್ದೇ ಸಪ್ರೇಟಾಗಿ ಅವರವರ ಏನು ಕೋರಿಕೆ ಇರುತ್ತೆ, ಏನು ಹಣದ ಸಮಸ್ಯೆ ಇದೆ ಅದನ್ನು ಹೇಳ್ಕೊಂಡು ಮಾಡ್ಬೋದು. ಇನ್ನು ಒಂದು ಗಾಜಿನ ಲೋಟದಲ್ಲಿ ನೀವು ನೀರಿಡ್ಕೊಂಡು ನೀವು ಅದನ್ನು ನಿಮಗೇನು ಕಷ್ಟ ಇದೆ ನೋಡಿ ಅದನ್ನೆಲ್ಲವನ್ನು ನೀವು ನೀರನ್ನು ನೋಡ್ತಾ ನಿಮ್ಮ ಮುಖವನ್ನು ನೀವು ಆ ನೀರಿನ ಒಳಗಡೆ ಪ್ರತಿಬಿಂಬವನ್ನು ನೋಡ್ತಾ ನಿಮ್ಮ ಕಷ್ಟಗಳನ್ನೆಲ್ಲ ಮೊದಲು ಹೇಳ್ಕೊಬೇಕಾಗತ್ತೆ. ವಾರಾಹಿ ದೇವಿ, ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಏನೇನು ಕಷ್ಟ ಇದೆ, ನನಗೆ ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಬರ್ತಾ ಇಲ್ಲ, ತುಂಬಾ ಕಷ್ಟ ಆಗಿದೆ, ಮನೇಲಿ ತುಂಬಾ ಪ್ರಾಬ್ಲಮ್ ಆಗಿದೆ ಅನ್ನೋರಾಗಲಿ ಅಥವಾ ನಿಮಗೇನು ಸಮಸ್ಯೆ ಇದೆ ಅದನ್ನು ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ನೀವು ಹೇಳ್ಕೊಂಡು ಆದಮೇಲೆ ಅದನ್ನು ನಿಮ್ಮ ಮಂಚದ ಕೆಳಗಡೆ ಆದರೂ ಇಡ್ಬೋದು, ಅಥವಾ ಮಂಚದ ಸೈಡಲ್ಲಿ ಟೇಬಲ್ ಇತ್ತು ಅಂದರೆ ಅಲ್ಲೂ ಕೂಡ ಇಡ್ಬೋದು. ಅಕಸ್ಮಾತು ನಾನು ಕೆಳಗಡೆ ಮಲ್ಕೊತಾ ಇದ್ದೀನಿ ಅಂದರೆ ತಲೆ ದಿಂಬಿಂದ ಸ್ವಲ್ಪ ದೂರ ಇಡಿ, ಅದು ನೀರು ಚೆಲ್ಲಬಾರ್ದು. ಅದಕ್ಕೋಸ್ಕರ ನೀವು ಇದನ್ನು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಎಷ್ಟೊತ್ತು ಆಗುತ್ತೋ ಅಷ್ಟೊತ್ತು ನಿಮ್ಮ ಏನು ಪ್ರಾಬ್ಲಮ್ಸ್ ಇರುತ್ತೆ ನೋಡಿ, ಏನು ಕಷ್ಟಗಳಿರುತ್ತೆ ನೋಡಿ, ಅದನ್ನೆಲ್ಲವನ್ನು ನೀವು ಆ ನೀರನ್ನು ಹಿಡ್ಕೊಂಡು ನಿಮ್ಮ ಪ್ರತಿಬಿಂಬ ಕಾಣೋ ಥರ ನೀವು ಅದನ್ನು ನೀರನ್ನು ನೋಡಿಕೊಂಡು ಹೇಳ್ಬೇಕಾಗತ್ತೆ. ಹೇಳಿ ನಂತರ ನೀವು ಅದನ್ನು ಮಂಚದ ಹತ್ರ ಹಿಡಿ. ಒಂದು ರೂಪಾಯಿ ಕಾಯಿನನ್ನು ನೀವು ಕೈಯಲ್ಲಿ ಇಟ್ಕೊಂಡು ವಾರಾಹಿ ದೇವಿಯನ್ನು ನೆನೆದು ಮೊದಲು ನೀವು ವಾರಾಹಿ ದೇವಿಯನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ನನ್ನ ಈ ಥರ ಹಣದ ಕಷ್ಟ ಇದೆ ಬಗೆಹರಿಸಮ್ಮ ಅಂತ ನೀವು ಅಮ್ಮನ ಹತ್ರ ಕೇಳ್ಕೊತ ಈ ಮಂತ್ರವನ್ನು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ಇದನ್ನು ಒಂದು ಬುಕ್ಕಲ್ಲಾದರೂ ಬರ್ಕೊಳ್ಳಿ, ಇಲ್ಲ ಅಂದರೆ ಈಗ ಮೊಬೈಲಲ್ಲೇ ನೋಡಿಕೊಂಡು ನೀವು ಹೇಳ್ಕೊಬೋದು. ಆದರೆ ಬುಕ್ಕಲ್ಲಿ ಬರೆದಿಟ್ಟರೆ ನೀವು ಯಾವಾಗ ಬೇಕೋ ಆವಾಗ ನೋಡ್ಕೊಂಡು ಹೇಳೋದಕ್ಕೆ ಈಸಿ ಆಗುತ್ತೆ. ಮಂತ್ರನೂ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಮಂತ್ರ ಹೀಗಿದೆ: ಓಂ ಕ್ಲೀಂ ವಾರಾಹಮುಖಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ವಸಂಗಿರಿ ದಾನಂ ವರ್ಷಾಯ ಸ್ವಾಗ. ಓಂ ಕ್ಲೀಂ ವಾರಾಹಮುಖಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ವಸಂಗಿರಿ ದಾನಂ ವರ್ಷಾಯ ಸ್ವಾಗ. ಓಂ ಕ್ಲೀಂ ವಾರಾಹ ಮುಖಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಶ್ರೀಂ ತನ ವಸಂಗರಿ ದಾನಂ ವರ್ಷಾಯ ಸ್ವಾಗ ಅಂತ ಈ ಮಂತ್ರವನ್ನು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ನಂತರ ನೀವು ಇದನ್ನು ಪ್ರತಿದಿನವೂ ಹೇಳ್ಕೊಬೋದು. ನೀವು ಇವತ್ತೊಂದು ದಿನ ಪಂಚಮಿ ಇದೆ, ಇವತ್ತೊಂದು ದಿನ ಹೇಳ್ಕೊಬೇಕಾ ಅಂತ ಆ ಥರ ಇಲ್ಲ ಸ್ನೇಹಿತರೆ. ಇದನ್ನು ನೀವು ಪ್ರತಿದಿನವೂ ಹೇಳ್ಕೊತಾ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ನಿಮಗೆ ಹಣ ಬರುವಂಥ ಹಣ ಇದ್ದರೆ ಅದು ಬರೋದಕ್ಕೆ ಶುರು ಆಗುತ್ತೆ. ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋರು ನಿಲ್ಲೋದಕ್ಕೆ ಶುರು ಆಗುತ್ತೆ. ಇದು ಒಂದೇ ದಿನಕ್ಕೆ ಚಮತ್ಕಾರ ಮಾಡುತ್ತೆ ಅಂತ ಅಲ್ಲ ಸ್ನೇಹಿತರೆ, ನಿಮಗೆ ಪ್ರತಿದಿನ ಕ್ರಮೇಣವಾಗಿ ನಿಮಗೆ ಸರಿ ಹೋಗ್ತಾ ಹೋಗುತ್ತೆ. ಯಾಕೆ ಅನ್ನೋದಾದರೆ ನಾವು ಏನೇ ಮಾಡಿದ್ರೂ ಒಂದೇ ದಿನಕ್ಕೆ ಬದಲಾಗುತ್ತೆ ಅಂತ ಅಲ್ಲ. ನೀವು ಈ ಮಂತ್ರವನ್ನು ಹೇಳ್ತಾ ಇರಿ, ನಿಮ್ಮ ಕೆಲಸಗಳನ್ನು ಕೂಡ ಮಾಡ್ಕೊತಾ ಇರಿ, ನಿಮ್ಮ ಪ್ರಯತ್ನವೂ ಇರಬೇಕು, ಅದರ ಜೊತೆ ಈ ಮಂತ್ರನೂ ಇರಬೇಕು. ಎರಡೂ ಸೇರಿ ನಿಮಗೆ ಪ್ರತಿಫಲ ಅನ್ನೋದು ಕೊಡ್ತಾ ಹೋಗುತ್ತೆ. ಇನ್ನು ಅದನ್ನೆಲ್ಲ ನೀವು ಮಂತ್ರ ಎಲ್ಲ ಹೇಳಿದ್ದಾದಮೇಲೆ ಆ ಒಂದು ರೂಪಿ ಕಾಯಿನನ್ನು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮತ್ತು ರಾತ್ರಿ ಅದೇ ನೀವು ಧ್ಯಾನ ಮಾಡ್ತಾ ಅಮ್ಮನನ್ನು, ಅಮ್ಮ ನನಗೆ ಈ ಥರ ಹಣ ಬರೋದಿದೆ ಅಮ್ಮ ಅಂತ ಅವರ ಹೆಸರು ಹೇಳ್ಕೊತ ನನಗಿಷ್ಟು ದುಡ್ಡು ಬರಬೇಕು ಅಂತ ನೀವು ಆ ದುಡ್ಡನ್ನು ನನಗೆ ಒಂದು ಐವತ್ತು ಸಾವಿರ ಬರಬೇಕು ಅಥವಾ ಒಂದು ಕೋಟಿ ಬರಬೇಕು, ಈ ರೀತಿಯಾಗಿ ಅವರ ಹೆಸರನ್ನು ಹೇಳ್ತಾ ನೀವು ನೀವು ಧ್ಯಾನವನ್ನು ಮಾಡ್ತಾ ಸ್ಮರಣೆ ಮಾಡ್ತಾ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು, ಅಥವಾ ನಾನಿಷ್ಟು ದುಡಿ ದುಡಿತಾ ಇದ್ದೀನಿ, ನನಗೆ ಕೈಯನ್ನು ದುಡಿದಂಥ ಹಣ ನನ್ನ ಕೈಯಲ್ಲಿರಬೇಕು, ನನ್ನ ಪರ್ಸಲ್ಲಿ ಯಾವಾಗಲೂ ದುಡ್ಡಿರಬೇಕು, ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಿದ್ದೆಗೆ ಜಾರಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದ ಮೇಲೆ ಏನು ಮಾಡಬೇಕು ಅನ್ನೋದಾದರೆ, ಮೊದಲು ಆ ನೀರು ಏನು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡಿದ್ರಲ್ಲ ಆ ನೀರನ್ನು ತೊಗೊಂಡೋಗಿ ಮನೇಲಿ ಎಲ್ಲೂ ಚೆಲ್ಲದೆ ಇರೋ ರೀತಿಯಾಗಿ ನೀವು ಮನೆಯಿಂದ ಹೊರಗಡೆ ಹಾಕಬೇಕಾಗತ್ತೆ. ಅಂದರೆ ಯಾರು ತುಳಿದೇ ಇರೋ ಜಾಗದಲ್ಲಿ ನೀವು ಹಾಕಿ ಮತ್ತು ಲೋಟನ ನೀವು ತೊಳ್ಕೊಂಡು ಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ನೀವು ಮತ್ತೆ ಸ್ನಾನ ಎಲ್ಲ ಆಗಿದ್ದಾದ ಮೇಲೆ ಆ ಒಂದು ರೂಪಿ ಕಾಯಿನ್ ಇದೆಯಲ್ಲ ಅದನ್ನು ತೆಗೆದು ನೀವು ಮತ್ತೆ ಅಮ್ಮನನ್ನು ಬೇಡ್ಕೊಂಡು ನೀವು ಕ್ಯಾಶ್ ಬಾಕ್ಸಲ್ಲಿ ಇಡ್ತಾ ಹೋಗಿ. ಈ ರೀತಿಯಾಗಿ ನೀವು ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಪ್ರತಿದಿನವೂ ನೀವು ಮಂತ್ರವನ್ನು ಹೇಳಬೇಕಾಗತ್ತೆ. ಇದನ್ನು ಒಂದೇ ದಿನ ಹೇಳಿದ್ರೆ ಹಾಗಲ್ಲ ಸ್ನೇಹಿತರೆ, ನೀವು ಪ್ರತಿದಿನ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಮಂತ್ರವನ್ನು ಹೇಳೋದಾಗಲಿ, ಪ್ರತಿದಿನವೂ ಒಂದೊಂದು ರೂಪಾಯಿ ಕಾಯಿನ ಕೈಯಲ್ಲಿ ಇಟ್ಕೊಂಡೆ ಹೇಳಬೇಕಂತ ಅಂದರೆ ಆ ಥರ ಇಲ್ಲ ಸ್ನೇಹಿತರೆ. ನೀವು ಯಾವತ್ತು ಸ್ಟಾರ್ಟ್ ಮಾಡ್ತೀರಾ ನೋಡಿ ಆ ದಿನ ಮಾತ್ರ ನೀವು ಮಾಡಿ. ಅಕಸ್ಮಾತ್ ಈಗ ಪೀರಿಯಡ್ಸ್ ಇತ್ತು, ಈ ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟು ನೀವು ಶುಕ್ರವಾರ ಮಾಡ್ಬೋದು, ಇನ್ನು ಪಂಚಮಿ ದಿನ ಮಾಡ್ಬೋದು, ಅಷ್ಟಮಿ ದಿನ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು, ಹುಣ್ಣಿಮೆ ದಿನ ಕೂಡ ಮಾಡ್ಬೋದು. ನೀವು ಸ್ಟಾರ್ಟ್ ಮಾಡೋದು ಆ ದಿನ ಸ್ಟಾರ್ಟ್ ಮಾಡಿ, ನಂತರ ನೀವು ಒಂದು ದಿನ ಮಾತ್ರ ಒಂದು ರೂಪಾಯಿ ಕಾಯಿನನ್ನು ಈ ರೀತಿಯಾಗಿ ಮಾಡಿ, ನೆಕ್ಸ್ಟ್ ಡೇ ದಿನದಿಂದ ನೀವು ಪ್ರತಿದಿನ ಮಲಗೋ ಸಮಯದಲ್ಲಿ ಮಾತ್ರ ನೀವು ಅಮ್ಮನ ಮಂತ್ರವನ್ನು ಹೇಳ್ಕೊಂಡು ನಿಮಗೆ ಯಾರು ದುಡ್ಡು ಕೊಡಬೇಕು ಅಂತಿರುತ್ತೋ ಅಥವಾ ಏನು ನಿಮಗೆ ದುಡ್ಡಿನ ಪ್ರಾಬ್ಲಮ್ ಏನಿದೆ ಅಂತ ಅದನ್ನು ಸ್ಮರಣೆ ಮಾಡ್ತಾ ಅಮ್ಮನನ್ನು ಬೇಡ್ಕೊತ ನೀವು ಮಲ್ಕೊಳ್ಳಿ. ಮಲಗೋ ಸಮಯದಲ್ಲಿ ಪ್ರತಿದಿನವೂ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ಆದಷ್ಟು ಬೇಗ ನೀವು ಏನು ಬೇಡ್ಕೊಂಡಿದ್ದೀರೋ ಅದು ಆಗ್ತಾ ಬರುತ್ತೆ ಸ್ನೇಹಿತರೆ. ಅಮ್ಮನನ್ನು ನಂಬಿರೋರು ಎಷ್ಟೋ ಜನಕ್ಕೆ ಎಷ್ಟೋ ಒಳ್ಳೆಯದಾಗಿದೆ ಸ್ನೇಹಿತರೆ. ನೀವು ಕೂಡ ಅಮ್ಮನನ್ನು ನಂಬಿ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಿ, ಖಂಡಿತ ನಿಮಗೆ ಆಗುತ್ತೆ. ಯಾಕೆ ಅಂತಂದರೆ ನಾನು ಈ ಮಂತ್ರವನ್ನು ಹೇಳ್ತಾ ಇದ್ದೀನಿ, ಅಮ್ಮನನ್ನು ನಂಬಬೇಕು. ನೀವು ಸಂಪೂರ್ಣವಾಗಿ ನಂಬಿದ್ರೆ ಖಂಡಿತ ಅಮ್ಮ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ವಾರಾಹಿ ದೇವಿನ ಎಲ್ಲರೂ ನಂಬಿ. ಅದರಲ್ಲೂ ಈ ಸಾರಿ ನಮಗೆ ಒಂಬತ್ತು ದಿನ ನಮಗೆ ವಾರಾಹಿ ನವರಾತ್ರಿ ಇದೆ. ಅದರಲ್ಲೂ ಐದನೇ ದಿನ ಪಂಚಮಿ ದಿನ ನೀವು ಈ ರೀತಿಯಾಗಿ ಆದಷ್ಟು ನೀವು ಇವತ್ತಿನ ದಿನ ರಾತ್ರಿ ಮಾಡ್ಕೊಳ್ಳಿ. ಅಕಸ್ಮಾತ್ ಇವತ್ತಿನ ರಾತ್ರಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನಾನು ನಾಳೆ ನೋಡಿದೆ ಅಂದರೆ ನಾಳೆನೂ ಕೂಡ ಪಂಚಮಿ ಇದೆ, ಹಾಗಾಗಿ ನಾಳೆ ಕೂಡ ನೀವು ಮಾಡ್ಕೊಬೋದು. ಇನ್ನು ನೀವು ಬೇರೆ ದಿನಗಳಲ್ಲಿ ಯಾವ ದಿನ ಮಾಡ್ಕೊಬೇಕು ಅಂತ ಅದನ್ನು ಕೂಡ ತಿಳಿಸಿದ್ದೀನಿ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಈ ಮಂತ್ರವನ್ನು. ಆದಷ್ಟು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಂಡು ಅಮ್ಮನನ್ನು ಬೇಡ್ಕೊಳ್ಳಿ, ಖಂಡಿತ ಒಳ್ಳೇದು ಮಾಡುತ್ತೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.